ಹೊಸ ವರ್ಷದ ಸಂಭ್ರಮದಲ್ಲಿ ಇವತ್ತು ಸಾಕಷ್ಟು ಜನರ ಸಂಚಾರ ಇರುತ್ತೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಟ್ರಾಫಿಕ್ ಪೊಲೀಸ್ ಕಮಿಷನರ್ ಕಾರ್ತಿಕ್ ರೆಡ್ಡಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈಗ ಪ್ರಮುಖವಾಗಿ ಅಂದ್ರೆ ಹೊಸ ವರ್ಷ ಅಂದಾಗ ಸಹಜವಾಗಿ ಜನರ ಓಡಾಟ ಜಾಸ್ತಿ ಇರುತ್ತೆ, ವಾಹನಗಳ ಓಡಾಟ ಜಾಸ್ತಿ. ಯಾವ ರೀತಿ ಇವತ್ತು ಒಂದು ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗ್ತೀರಿ ಅನ್ನುವಂಥದ್ದು?
ಈಗ ಬೆಂಗಳೂರಲ್ಲಿ ಹೊಸ ವರ್ಷ ಆಚರಣೆಯಲ್ಲಿ ಸುಮಾರು ಎಂಟರಿಂದ ಹತ್ತು ಲಕ್ಷ ಜನ ವಿವಿಧ ಭಾಗಗಳಲ್ಲಿ ಅವರು ಸೆಲೆಬ್ರೇಟ್ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯ ಟ್ರಾಫಿಕ್ ಜಾಮ್ ಆಗದಿರ ಮತ್ತೆ ಅನಾನುಕೂಲ ಆಗದಿರ ಮತ್ತೆ ಯಾರು ಕುಡಿದು ಚಲಾವಣೆ ಮಾಡ್ತಾರೆ ಅವ್ರ ಮೇಲೆ ಕೂಡ ನಿಗಾವಹಿಸಿ ಕ್ರಮ ಕೈಗೊಳ್ಳಲಿಕ್ಕೆ ಸುಮಾರು ಎರಡೂವರೆ ಸಾವಿರ ಟ್ರಾಫಿಕ್ ಪೊಲೀಸರು ಮತ್ತು ಟ್ರಾಫಿಕ್ ವಾರ್ಡನ್ಸ್ನ ನಾವು ಡಿಪ್ಯೂಟ್ ಮಾಡಿದ್ದೀವಿ. ನೀವು ಪ್ರಸ್ತುತ ಈಗ ನೀವು ಬ್ರಿಗೇಡ್ ರೋಡಲ್ಲಿ ನೋಡ್ತಾ ಇರ್ತೀರ, ನಾವು ಈಗ ನಾಲ್ಕು ಗಂಟೆಗೆ ಅಡ್ವೈಸರಿ ಕೊಟ್ಟ ಪ್ರಕಾರ ನಾವು ಪಾರ್ಕಿಂಗ್ನ ನಾವು ನಿರ್ಬಂಧಿಸಿದ್ದೀವಿ. ಎಂಟು ಗಂಟೆ ನಂತರ ಇಲ್ಲಿ ಟ್ರಾಫಿಕ್ ಮೂವ್ಮೆಂಟ್ನ ನಾವು ಬಂದ್ ಮಾಡಿ ಸಾರ್ವಜನಿಕರಿಗೆ ಇಲ್ಲಿ ಓಡಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೇವೆ.
ಪ್ರಮುಖವಾಗಿ ಅಂದ್ರೆ ಬೆಂಗಳೂರಿನಲ್ಲಿ ಎಷ್ಟು ಫ್ಲೈಓವರ್ಗಳನ್ನ ಬಂದ್ ಮಾಡಲಾಗಿದೆ ಮತ್ತೆ ಫ್ಲೈಓವರ್ಗಳ ಬಂದ್ ಮಾಡುವಂಥ ರೀತಿ ಯಾವ ಯಾವ ರೀತಿ ಇರುತ್ತೆ?
ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಬೆಂಗಳೂರಾದ್ಯಂತ ಐವತ್ತು ಫ್ಲೈಓವರ್ಗಳನ್ನ ನಾವು ನಿರ್ಬಂಧ ಮಾಡ್ತೀವಿ. ಏರ್ಪೋರ್ಟ್ ಫ್ಲೈಓವರ್ ಅಲ್ಲಿ ಟೂ ವೀಲರ್ಸ್ಗೆ ನಿರ್ಬಂಧ ಇರುತ್ತೆ, ಆದರೆ ಫೋರ್ ವೀಲರ್ಸ್ ಹೋಗ್ಬೋದು.
ಪರ್ಟಿಕ್ಯುಲರ್ ಆಗಿ ಡ್ರಿಂಕ್ ಅಂಡ್ ಡ್ರೈವ್ ವಿಚಾರವಾಗಿ ಮತ್ತೆ ವೀಲಿಂಗ್ ಮಾಡುವಂಥವ್ರ ವಿಚಾರವಾಗಿ, ಸೊ ಅಂದ್ರೆ ಈ ಸಹಜವಾಗಿ Party ಮೋಡಲ್ಲಿ ಇರುವಂಥವ್ರು ಸೊ ಡ್ರಿಂಕ್ಸ್ ಮಾಡಿ ಓಡಾಟ ಮಾಡುವಂಥ ಸರ್ವೇ ಸಾಮಾನ್ಯ ಆಗಿರುತ್ತೆ. ಸೊ ಅದಕ್ಕೆ ಯಾವ ರೀತಿ ಕ್ರಮ ಮತ್ತೆ ವೀಲಿಂಗ್ ಮಾಡುವಂಥದ್ದು?
ಈಗ ಡ್ರಂಕ್ ಅಂಡ್ ಡ್ರೈವ್ ತಾವು ನೋಡಿರ್ತೀರ, ಲಾಸ್ಟ್ ಸೆವೆನ್ ಡೇಸ್ ಅಲ್ಲಿ ಸುಮಾರು ನಾಲ್ಕು ಸಾವಿರ ಕೇಸ್ ನಾವು ಹಾಕಿದೀವಿ. ಅದೇ ರೀತಿ ಇವತ್ತು ಸುಮಾರು ನೂರ ಅರವತ್ತಾರು ಪಾಯಿಂಟ್ಗಳಲ್ಲಿ ನಾವು ಚೆಕ್ ಪೋಸ್ಟ್ ಹಾಕಿದೀವಿ. ಯಾರಾದರೂ ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದ್ರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ಅವ್ರನ್ನ ಡಿ ಎಲ್ ನ ನಾವು ಸಸ್ಪೆಂಡ್ ಮಾಡಲಿಕ್ಕೆ ಕೂಡ ರೆಕಮೆಂಡ್ ಮಾಡ್ತೇವೆ. ಆಯ್ತು, thank you.
S, ಇದಿಷ್ಟು ಟ್ರಾಫಿಕ್ ಪೊಲೀಸ್ ಕಮಿಷನರ್ ಕಾರ್ತಿಕ್ ರೆಡ್ಡಿ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಮಹೇಂದ್ರ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು. ಹೊಸ ವರ್ಷದ ಸಂಭ್ರಮದಲ್ಲಿ ಇವತ್ತು ಸಾಕಷ್ಟು ಜನರ ಸಂಚಾರ ಇರುತ್ತೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಟ್ರಾಫಿಕ್ ಪೊಲೀಸ್ ಕಮಿಷನರ್ ಕಾರ್ತಿಕ್ ರೆಡ್ಡಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈಗ ಪ್ರಮುಖವಾಗಿ ಅಂದ್ರೆ ಹೊಸ ವರ್ಷ ಅಂದಾಗ ಸಹಜವಾಗಿ ಜನರ ಓಡಾಟ ಜಾಸ್ತಿ ಇರುತ್ತೆ, ವಾಹನಗಳ ಓಡಾಟ ಜಾಸ್ತಿ. ಯಾವ ರೀತಿ ಇವತ್ತು ಒಂದು ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗ್ತೀರಿ ಅನ್ನುವಂಥದ್ದು?
ಈಗ ಬೆಂಗಳೂರಲ್ಲಿ ಹೊಸ ವರ್ಷ ಆಚರಣೆಯಲ್ಲಿ ಸುಮಾರು ಎಂಟರಿಂದ ಹತ್ತು ಲಕ್ಷ ಜನ ವಿವಿಧ ಭಾಗಗಳಲ್ಲಿ ಅವರು ಸೆಲೆಬ್ರೇಟ್ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯ ಟ್ರಾಫಿಕ್ ಜಾಮ್ ಆಗದಿರ ಮತ್ತೆ ಅನಾನುಕೂಲ ಆಗದಿರ ಮತ್ತೆ ಯಾರು ಕುಡಿದು ಚಲಾವಣೆ ಮಾಡ್ತಾರೆ ಅವ್ರ ಮೇಲೆ ಕೂಡ ನಿಗಾವಹಿಸಿ ಕ್ರಮ ಕೈಗೊಳ್ಳಲಿಕ್ಕೆ ಸುಮಾರು ಎರಡೂವರೆ ಸಾವಿರ ಟ್ರಾಫಿಕ್ ಪೊಲೀಸರು ಮತ್ತು ಟ್ರಾಫಿಕ್ ವಾರ್ಡನ್ಸ್ನ ನಾವು ಡಿಪ್ಯೂಟ್ ಮಾಡಿದ್ದೀವಿ. ನೀವು ಪ್ರಸ್ತುತ ಈಗ ನೀವು ಬ್ರಿಗೇಡ್ ರೋಡಲ್ಲಿ ನೋಡ್ತಾ ಇರ್ತೀರ, ನಾವು ಈಗ ನಾಲ್ಕು ಗಂಟೆಗೆ ಅಡ್ವೈಸರಿ ಕೊಟ್ಟ ಪ್ರಕಾರ ನಾವು ಪಾರ್ಕಿಂಗ್ನ ನಾವು ನಿರ್ಬಂಧಿಸಿದ್ದೀವಿ. ಎಂಟು ಗಂಟೆ ನಂತರ ಇಲ್ಲಿ ಟ್ರಾಫಿಕ್ ಮೂವ್ಮೆಂಟ್ನ ನಾವು ಬಂದ್ ಮಾಡಿ ಸಾರ್ವಜನಿಕರಿಗೆ ಇಲ್ಲಿ ಓಡಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೇವೆ.
ಪ್ರಮುಖವಾಗಿ ಅಂದ್ರೆ ಬೆಂಗಳೂರಿನಲ್ಲಿ ಎಷ್ಟು ಫ್ಲೈಓವರ್ಗಳನ್ನ ಬಂದ್ ಮಾಡಲಾಗಿದೆ ಮತ್ತೆ ಫ್ಲೈಓವರ್ಗಳ ಬಂದ್ ಮಾಡುವಂಥ ರೀತಿ ಯಾವ ಯಾವ ರೀತಿ ಇರುತ್ತೆ?
ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಬೆಂಗಳೂರಾದ್ಯಂತ ಐವತ್ತು ಫ್ಲೈಓವರ್ಗಳನ್ನ ನಾವು ನಿರ್ಬಂಧ ಮಾಡ್ತೀವಿ. ಏರ್ಪೋರ್ಟ್ ಫ್ಲೈಓವರ್ ಅಲ್ಲಿ ಟೂ ವೀಲರ್ಸ್ಗೆ ನಿರ್ಬಂಧ ಇರುತ್ತೆ, ಆದರೆ ಫೋರ್ ವೀಲರ್ಸ್ ಹೋಗ್ಬೋದು.
ಪರ್ಟಿಕ್ಯುಲರ್ ಆಗಿ ಡ್ರಿಂಕ್ ಅಂಡ್ ಡ್ರೈವ್ ವಿಚಾರವಾಗಿ ಮತ್ತೆ ವೀಲಿಂಗ್ ಮಾಡುವಂಥವ್ರ ವಿಚಾರವಾಗಿ, ಸೊ ಅಂದ್ರೆ ಈ ಸಹಜವಾಗಿ Party ಮೋಡಲ್ಲಿ ಇರುವಂಥವ್ರು ಸೊ ಡ್ರಿಂಕ್ಸ್ ಮಾಡಿ ಓಡಾಟ ಮಾಡುವಂಥ ಸರ್ವೇ ಸಾಮಾನ್ಯ ಆಗಿರುತ್ತೆ. ಸೊ ಅದಕ್ಕೆ ಯಾವ ರೀತಿ ಕ್ರಮ ಮತ್ತೆ ವೀಲಿಂಗ್ ಮಾಡುವಂಥದ್ದು?
ಈಗ ಡ್ರಂಕ್ ಆ್ಯಂಡ್ ಡ್ರೈವ್ ತಾವು ನೋಡಿರ್ತೀರ, ಲಾಸ್ಟ್ ಸೆವೆನ್ ಡೇಸಲ್ಲಿ ಸುಮಾರು ನಾಲ್ಕು ಸಾವಿರ ಕೇಸ್ ನಾವು ಹಾಕಿದ್ದೀವಿ. ಅದೇ ರೀತಿ ಇವತ್ತು ಸುಮಾರು ನೂರ ಅರವತ್ತಾರು ಪಾಯಿಂಟ್ಗಳಲ್ಲಿ ನಾವು ಚೆಕ್ ಪೋಸ್ಟ್ ಹಾಕಿದ್ದೀವಿ. ಯಾರಾದರೂ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದ್ರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ಅವ್ರನ್ನ ಡಿ ಎಲ್ನ ನಾವು ಸಸ್ಪೆಂಡ್ ಮಾಡಲಿಕ್ಕೆ ಕೂಡ ರೆಕಮೆಂಡ್ ಮಾಡ್ತೇವೆ. ಆಯ್ತು, thank you.
S, ಇದಿಷ್ಟು ಟ್ರಾಫಿಕ್ ಪೊಲೀಸ್ ಕಮಿಷನರ್ ಕಾರ್ತಿಕ್ ರೆಡ್ಡಿ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಮಹೇಂದ್ರ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.